Hi friends, welcome to Bharathi beautician channel. ಹೇಗಿದ್ದೀರಾ ಎಲ್ಲರೂ? ನಾನು ನಿಮಗಿವತ್ತು ಒಂದು ಒಳ್ಳೆ ಹರ್ಬಲ್ ಹೇರ್ ಆಯಿಲ್ನ ಹೇಳ್ಕೊಡ್ತೀನಿ. ಅದು ಮನೇಲೇ ಮಾಡ್ಕೋಬೋದು, ಕಡಿಮೆ ಖರ್ಚಿನಿಂದ. ತುಂಬ ಮಾರ್ಕೆಟಲ್ಲಿ ಯೂಸ್ ಮಾಡಿರ್ತೀರ, ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಕೆಲವೊಮ್ಮೆ ಮೋಸ ಕೂಡ ಹೋಗಿರ್ತೀರ. ಆ ಥರ ನೀವು ಅಲ್ಲಿ ತೊಗೊಂಡು ವೇಸ್ಟ್ ಆಯ್ತು, ದುಡ್ಡು ಕೂಡ ವೇಸ್ಟ್ ಆಗುತ್ತೆ, ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಬಂದಿರಲ್ಲ. ಸೊ ನಮಗೆ ಗೊತ್ತಿರೋ ಐಟಮ್ಸ್ನ ಮನೇಲೇ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಭಯನೂ ಇರಲ್ಲ, ನಮ್ಮ ಹೇರ್ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತಾ ಅಥವಾ ಇನ್ನೇನಾರು ಆಗುತ್ತಾ ಅಂತ ಭಯ ಇರಲ್ಲ. ಸೊ ಅಂಥ ಹೇರ್ ಆಯಿಲ್ ನನಗೊಬ್ಬರು ತುಂಬ ಒಂದು 4-5 ವರ್ಷ ಹಿಂದೆ ಒಂದು ಲೇಡಿ ಹೇಳ್ಕೊಟ್ಟಿದ್ರು, ನನಗೆ ಗೊತ್ತಿರೋ ನನ್ನ ಕಸ್ಟಮರ್ ಒಬ್ಬರು ಹೇಳ್ಕೊಟ್ಟಿದ್ರು. ಸೊ ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ, ನನ್ನ ಅದನ್ನೇ ಯೂಸ್ ಮಾಡೋದು. ಈಸಿಯಾಗಿ ಮಾಡ್ಕೋಬೋದು, ಮನೇಲೇ ಮಾಡ್ಕೋಬೋದು. ಅದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ, ಫಸ್ಟ್ಲಿ ಹೇರ್ ನೀಟಾಗಿ ಬೆಳೆಯೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಚಿಕ್ಕ ವಯಸ್ಸಿಂದನೇ, ಅಂದರೆ ವೈಟ್ ಹೇರ್ಸ್ ಬರೋಕ್ಕೆ ಮುಂಚೆ, ಗ್ರೇ ಹೇರ್ಸ್ ಬರೋಕ್ಕೆ ಮುಂಚೆ ನೀವು ಈ ಆಯಿಲ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸುಮಾರು ತುಂಬ ವರ್ಷಗಳು, 50ರಿಂದ 60 ವರ್ಷ ಆದರೆ ನಿಮಗೆ ಹೇರು ವೈಟ್ ಆಗೋಲ್ಲ. ಆ ಥರ ಅಷ್ಟು ಚೆನ್ನಾಗಿದೆ. ಅವ್ರ ಹೇರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಅವ್ರ ಹೇರ್ ನೋಡೇ ನಾನು ಕೇಳಿದ್ದು. ಸೊ ಇದನ್ನು ಮನೇಲೇ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಮಾಡ್ಕೊ, ಒನ್ಸ್ ಮಾಡಿಟ್ಕೊಂಡ್ರೆ ನೀವು 6ರಿಂದ ಒಂದು ವರ್ಷ ಯೂಸ್ ಮಾಡ್ಬೋದು, ಕಡಿಮೆ ಖರ್ಚಾಗುತ್ತೆ. ತುಂಬ ಆನ್ಲೈನಲ್ಲಿ ಮೋಸ ಹೋಗಿರ್ತೀರ, 100 mlಗೆ 300, 400 ಈ ಥರ ಇರುತ್ತೆ. ಅದೆಲ್ಲನೂ ಬಿಟ್ಟು ನಾನು ಮನೇಲೇ ಈಸಿಯಾಗಿ ಮಾಡೋದನ್ನ ಹೇಳ್ಕೊಡ್ತೀನಿ, ಕನ್ನಡದಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಹಾಗೆ ತುಂಬ ಜನ ನನ್ನ ನಂಬರ್ನ ಕೇಳಿದ್ರಿ. ಅದರಲ್ಲಿ ನಾನು ಹೇಳೋದಿಷ್ಟೇ, ನನ್ನ ನಂಬರ್ ಕೊಡೋಕೆ ಏನು ಬೇಜಾರಿಲ್ಲ, ಕೊಡ್ತೀನಿ. ಆದರೆ ನನಗೆ ಗೊತ್ತಿರೋದನ್ನು ಬ್ಯೂಟಿ ಟಿಪ್ಸ್ನ ಮಾತ್ರನೇ ಹೇಳ್ಕೊಡೋಕ್ಕೆ ಸಾಧ್ಯ. ಹಾಗೆ ದೊಡ್ಡ ದೊಡ್ಡದೆಲ್ಲ ಅಂತೂ ಹೇಳ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಮಗೇನು ಸಾಧ್ಯ ಆಗುತ್ತೆ ಇದರಲ್ಲಿ ಅದನ್ನು ಹೇಳ್ಕೊಡ್ಬೋದು. ಸೊ ಆ ಥರ ಏನಾದರೂ ಬೇಕಿರೋರು ನಂಬರ್ನ ನೀವು ಕಮೆಂಟ್ ಮಾಡಿ, ಕಮೆಂಟ್ಸಲ್ಲಿ ನಾನು ನಂಬರ್ ಕೊಡ್ತೀನಿ. ಆದರೆ ಎಷ್ಟು ಲಿಮಿಟ್ಸ್ ಇದೆ ಅಷ್ಟು ಮಾತ್ರ ಕೇಳಿದ್ರೆ ನಾನು ಹೇಳ್ಕೊಡ್ಬೋದು. ಸೊ ಮೊನ್ನೆ ಒಬ್ಬರು ಲತಾ ಅಂತ ಮಾಡಿದರು, ಅವ್ರಿಗೆ ನಂಬರ್ ಕೇಳಿದ್ರು, ಅರ್ಜೆಂಟ್ ಬೇಕು ಮೇಡಮ್ ಮಾತಾಡಬೇಕು ಅಂತ. ಸೊ ಕೊಟ್ಟಿದ್ದೆ ನಾನು, ಅವ್ರು ಮಾತಾಡಿದ್ರು ನನ್ನ ಹತ್ರ. ಅವ್ರಿಗೆ ಪಾಪ ಪಾರ್ಲರ್ಗೆ ಹೋಗಿ ಮಾಡಿಸೋಷ್ಟು ಶಕ್ತಿನೂ ಇಲ್ಲ, ಹಾಗೆ ಮನೇಲಿ ಕೂಡ ಅದಕ್ಕೆಲ್ಲ ಬಿಡಲ್ಲಂತೆ. ಸೊ ಅವ್ರಿಗೆ ಏನು ಬೇಕಿತ್ತು ಅದನ್ನು ಕೇಳಿಕೊಂಡ್ರು. ನನಗೆ ಗೊತ್ತಿರೋ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನ ನಾನು ಕೊಟ್ಟಿದ್ದೀನಿ. ಹಾಗೆ ಇನ್ನೊಬ್ಬರು ಶೈಲಜಾ ಅಂತ, ಶೈಲಜಾ ಆರ್ ಅಂತ ಕಮೆಂಟ್ ಮಾಡಿದರು. ಅವರು ನಂದು 10 ಡೇಸ್ ವೈಟ್ನಿಂಗ್ ಚಾಲೆಂಜ್ ಅಂತ ಒಂದು ಕೊಟ್ಟಿದ್ದೀನಿ ನೋಡಿ, ನನ್ನ ವೀಡಿಯೋಸಲ್ಲಿದೆ 10 ಡೇಸ್ದು. ಆ ಚಾಲೆಂಜ್ನ 10 ಡೇಸ್ ಕಂಟಿನ್ಯೂಯಸ್ ಆಗಿ ಮಾಡಿದಾರಂತೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿದ್ದಾರೆ ಅವರು. ತುಂಬ ಖುಷಿಯಾಗುತ್ತೆ. ಹಾಗಾಗಿ ಯಾರೆಲ್ಲ ನೋಡ್ತೀರಾ ಅಥವಾ ನಾನು ಹೇಳಿರೋದನ್ನ ನೀವು ಮಾಡ್ತೀರಾ, ಟ್ರೈ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವ ಹೆಣ್ಮಕ್ಳುಗಳಿಗೆ ಹೋಗೋಕ್ಕಾಗ್ತಾಯಿಲ್ಲ ಪಾರ್ಲರ್ಗೆ, ಅಥವಾ ನಮ್ಮ ಕೈಲಿ ದುಡ್ಡಿಲ್ಲ, ನಮ್ಮ ಕೈಲಿ, ಅಂಥವ್ರಿಗೆ ಸಲುವಾಗಿ ನಾನು ಮಾಡಿರೋದು. ಮಿಕ್ದವ್ರಿಗೇನಲ್ಲ, ಆ ಥರದವರು ಇಷ್ಟ ಇರೋರು ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಸೊ ಈ ಶೈಲಜಾ ಅವ್ರಿಗೂ ಕೂಡ thank you so much Shailaja ಅವರೇ. ನೀವು ಇದನ್ನು ನಾನು ಹೇಳಿದ್ದನ್ನು 10 ಡೇಸ್ ಚಾಲೆಂಜ್ನ ಫಾಲೋ ಮಾಡಿ, ನಿಮ್ದು ಅವ್ರದ್ದು ನೋಡಿ, ನಾನು ತೋರ್ಸೋಕೆ ಆಗ್ತಾಯಿಲ್ಲ, ಇಲ್ಲಿದೆ ಅವ್ರದ್ದು ಕಮೆಂಟ್ಸ್ ಇದೆ, ದೊಡ್ಡದಾಗಿ ಕಮೆಂಟ್ಸ್ ಮಾಡಿದ್ದಾರೆ.
ಅವ್ರಿಗೆ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆಯಂತೆ, ಪಿಗ್ಮೆಂಟೇಷನ್ ಡಿಮ್ ಆಗ್ತಾ ಇದೆಯಂತೆ. ಹಾಗೆ ಅವ್ರು ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವಾಗಿಂದ 10 ಡೇಸ್ ಬಿಡ್ದಿರ ಮಾಡಿದ್ದಾರೆ. ಸೊ ಅವ್ರಿಗೆ ಪಿಗ್ಮೆಂಟೇಷನ್ ಕಡಿಮೆ ಆಗಿದೆ, ಹಾಗೆ ಸ್ವಲ್ಪ ಮುಖ ಸ್ವಲ್ಪ ಲೈಟ್ ಆಗ್ತಾ ಇದೆ ಮತ್ತು ಫ್ರೆಶ್ ಆಗಿದೆಯಂತೆ. ಸೊ ಅವರು ಮೆಸೇಜ್ ನೋಡಿ ನನಗೆ ಸಖತ್ ಖುಷಿ ಆಯ್ತು, ಅವ್ರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಹಾಗೆ ಲತಾ ಅವ್ರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ. ಇನ್ನೂ ಕೆಲವ್ರು ಕೇಳಿದ್ದೀರ ನಂಬರು, ಆದರೆ ನಾನು ಹೇಳಿದ್ನಲ್ಲ, ನಾನು ಬ್ಯೂಟಿ ಟಿಪ್ಸ್ ಮಾತ್ರ ಕೇಳ್ತೀನಿ, ಕಾಲ್ ಮಾಡ್ತೀವಿ ಅನ್ನೋಂಗಿದ್ರೆ ಮಾತ್ರ ನೀವು ಕಮೆಂಟ್ಸ್ ಮಾಡಿದ್ರೆ ನಾವು ಇನ್ಬಾಕ್ಸಿಗೆ ನಿಮಗೆ ಕಳಿಸ್ತೀನಿ, ನೀವು ಕಾಲ್ ಮಾಡಿ ನಾನು ಸಜೆಷನ್ನ ತೊಗೋಬೋದು. ದಯವಿಟ್ಟು ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ಒಂದು ಒಳ್ಳೆ ಹರ್ಬಲ್ ಹೇರ್ ಆಯಿಲ್ನ ಹೇಳೋಕೆ ಹೊರಟಿದ್ದೀನಿ, ಮಾಡಿ ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ.
ನೋಡಿ, ಆಯಿಲ್ ರೆಡಿ ಮಾಡಲಿಕ್ಕೆ 5 ಐಟಮ್ಸ್ ತೊಗೋತೀನಿ. ಮೊದಲಿಗೆ ಒಂದು ಬಟ್ಲು ಮೆಂತೆ ತೊಗೋಬೇಕು. ಹಾಗೆ ಇದು ಅಲೋವೆರಾ ಜೆಲ್, ಇದು ಫ್ರೆಶ್ ಅಲೋವೆರಾ ಎಲೆನ ಕಿತ್ಕೊಂಡು ಸಿಪ್ಪೆನ ತೆಗೆದ್ಬಿಟ್ಟು ಬರೀ ಜೆಲ್ ತೊಗೊಂಡಿದ್ದೀನಿ. ಸೊ ಅಲೋವೆರಾ ಜೆಲ್ ತೊಗೊಳ್ಳಿ. ಹಾಗೆ ಇದು ಬ್ಲ್ಯಾಕ್ ಜೀರಾ ಅಂತ, ಹಂಗಂತ ಬ್ಲ್ಯಾಕ್ ಆಗಿರೋ ಜೀರಿಗೆ ತೊಗೋಬೇಡಿ. ಇದು ಅಂಗಡೀಲಿ ಕೇಳಿ ಬ್ಲ್ಯಾಕ್ ಜೀರಾ ಅಂತ, ಚಿಕ್ಕ ಚಿಕ್ಕದಾಗಿರುತ್ತೆ, ಇದು ಸಿಕ್ಕತ್ತೆ. ಅದಾದ ನಂತರ ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಕೂಡ ಒಂದು ಬೌಲ್ ತೊಗೊಂಡಿದ್ದೀನಿ, ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಬೌಲು ಕರ್ಬೇವಿನ ಸೊಪ್ಪು, ಇದು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದು 5 ಐಟಮ್ ಸಾಕು. ಇದ್ರ ಜೊತೆ ಕೊಬ್ಬರಿ ಎಣ್ಣೆ ಬೇಕಾಗತ್ತೆ, ಅದು 1 ಲೀಟ್ರ್ ತೊಗೊಂಡಿದ್ದೀನಿ ನಾನು. ನೋಡ್ಕೊಳ್ಳಿ, ಬ್ಲ್ಯಾಕ್ ಜೀರಾನು ನೋಡ್ಕೊಳ್ಳಿ ಕರೆಕ್ಟಾಗಿ. ಆದಮೇಲೆ ನೋಡಿ, ಇದು ಮೆಂತೆನೂ ಮತ್ತು ಬ್ಲ್ಯಾಕ್ ಜೀರಾನ ಜಸ್ಟ್ ಒಂದು 2 ಪೀಸ್ ಆಗೋ ಥರ ನಾನು ಮಿಕ್ಸಿಯಲ್ಲಿ ಹಾಕೋತೀನಿ, ಪೌಡರ್ ಬೇಡ. ನೋಡಿ, ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿದ್ದೀನಿ. ಅದಕ್ಕೆ 1 ಲೀಟ್ರ್ ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ. ನಾನು ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ಸೊ ಯಾರಿಗಾದ್ರೂ ಮಿಲ್ಲಲ್ಲಿ ಪ್ಯೂರ್ ಸಿಗುತ್ತೆ ಅಂದರೆ ತೊಗೊಳ್ಳಿ, ಅದು ವೈಟ್ ಆಗಿರುತ್ತೆ, ಪ್ಯೂರ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಾನು 1 ಲೀಟ್ರ್ ಆಯಿಲ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ನಾನು ಒಬ್ಬಳೇ ಯೂಸ್ ಮಾಡೋದು, ವಾರಕ್ಕೊಮ್ಮೆ ಹಾಕೋತೀನಿ. ಸೊ 1 ಲೀಟ್ರ್ ನನಗೆ ಆಲ್ಮೋಸ್ಟ್ 1 ಇಯರ್ ಬರುತ್ತೆ. ಸೊ ನೋಡಿ, 1 ಲೀಟ್ರ್ ಆಯಿಲ್ನ ಸ್ಟವಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೊಂದೇ ಐಟಮ್ಸ್ನ ನಾನು ಕಟ್ ಮಾಡಿರೋದಷ್ಟು ಐಟಮ್ಸ್ಗಳನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಂತೆ ಹಾಗೆ ಬ್ಲ್ಯಾಕ್ ಜೀರಾ. ನೋಡಿ, ಇದಕ್ಕೆ ಮೊದಲು ನಾನು ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ. ಅದಾದ ನಂತರ ನೆಲ್ಲಿಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸರಿ ಮಾಡಿ ನೋಡಿ. ಇದು ಅಲೋವೆರಾ ಜೆಲ್ಲು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ರಿಮೂವ್ ಮಾಡಿಕೊಂಡು. ಅದಾದ ನಂತರ ನೋಡಿ, ಮೆಂತೆನ ಜಸ್ಟ್ ಒಂದು 2 ಪೀಸ್ ಆಗೋ ಥರ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದು ಬ್ಲ್ಯಾಕ್ ಜೀರಾ, ಇದನ್ನು ಕೂಡ ಒಂದು 2 ಪೀಸ್ ಆಗೋ ಥರ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಜೀರಾ ಹಾಕೋದ್ರಿಂದ ಕೂದಲು ತುಂಬ ಕಪ್ಪಾಗಿಡುತ್ತೆ. ನೋಡಿ, 5 ಸೂಪರಾಗಿರೋ ಹೇರ್ ಗ್ರೋತ್ಗೆ ಏನೇನು ಬೇಕು ಅಷ್ಟು ಐಟಮ್ಸ್ನ ನೀಟಾಗಿ ಕ್ಲೀನ್ ಮಾಡಿ ಫ್ರೆಶ್ಶಾಗಿ ಹಾಕಿ ಇದನ್ನು ಕಾಯಿಸ್ಲಿಕ್ಕೆ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈ ಥರ ಸ್ಟವ್ ಮೇಲೆ ಇಟ್ಬಿಡಿ.
ನೋಡಿ, ಬೇಯ್ತಾ ಇದೆ, ಚೆನ್ನಾಗಿ ನೊರೆ ಬರುತ್ತೆ. ನೊರೆ ಎಲ್ಲ ಸ್ಟಾಪ್ ಆಗೋವರೆಗೂ ಬೇಯಿಸಬೇಕು. ನಾನು 1 ಲೀಟ್ರ್ ಇಟ್ಟಿರೋದ್ರಿಂದ ಸಮಯ ಸ್ವಲ್ಪ ಜಾಸ್ತಿ ಆಗುತ್ತೆ, ನೀವು ಕಡಿಮೆ ಮಾಡಿದ್ರೆ ಬೇಗ ಆಗುತ್ತೆ. ಸೊ ನೊರೆ ಎಲ್ಲ ಸ್ಟಾಪ್ ಆಗಿ ನಾನು ಏನೇನು ಹಾಕಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ಮೇಲೆ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಲಿ. ಒಂದು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಚೆನ್ನಾಗಿ ಬೇಯ್ತಾ ಬೇಯ್ತಾ ಏನಾಗುತ್ತೆ, ಅಲ್ಲಿ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅದೆಲ್ಲ ಮೇಲೆ ಬರುತ್ತೆ. ನೋಡಿ, ಫಸ್ಟ್ ತಿರುಗಿಸ್ಬೇಕಾದ್ರೆಲ್ಲ ಕೆಳಗಡೆ ಇತ್ತು, ನೊರೆ ಎಲ್ಲ ಕಡಿಮೆ ಆಗ್ತಾಯಿದೆ. ನೋಡಿ, ಈ ಥರ ನೊರೆ ಕಡಿಮೆ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಬೇಕು. ಒಂದು 10 ಮಿನಿಟ್ಸ್ ಅಥವಾ 15 ಮಿನಿಟ್ಸಲ್ಲಿ ಆಗುತ್ತೆ. ನೋಡಿ, ಕಂಪ್ಲೀಟ್ ಬೆಂದು ನೊರೆ ಎಲ್ಲ ಸ್ಟಾಪ್ ಆಗಿದೆ. ಈ ಥರ ಕಂಪ್ಲೀಟ್ ನೊರೆ ಸ್ಟಾಪ್ ಆದಾಗ ಕಂಪ್ಲೀಟಾಗಿ ಬೆಂದಿದೆ ಅಂತ ತಿಳ್ಕೊಬೇಕು. ಚೆನ್ನಾಗಿ ಬೆಂದ ಮೇಲೇ ನೊರೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಚೆನ್ನಾಗಿ ಬೆಂದಿದೆ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ತಣ್ಣಗಾಗಬೇಕು ಆಯಿಲು. ತಣ್ಣಗಾಗಕ್ಕೆ ಮೋಸ್ಟ್ಲಿ 3-4 ಅವರ್ಸ್ ಆಗುತ್ತೆ. ತಣ್ಣಗಾಗಿದೆ. ಇವಾಗ ನಾನು ಸೋಸ್ಕೋತೀನಿ. ನೋಡಿ, ನಾನು ಅದ್ರ ಮೇಲೆ ಒಂದು ಬಟ್ಟೆ ಹಾಕೋತೀನಿ. ಯಾಕಂದರೆ ಆ ಬ್ಲ್ಯಾಕ್ ಜೀರಾ ಸ್ವಲ್ಪ ಬ್ಲ್ಯಾಕ್ ಇರುತ್ತಲ್ಲ, ಅದ್ರದ್ದು ಇದೆಲ್ಲ ಕೆಳಗಡೆ ಇಳ್ಕೊಳ್ಳುತ್ತೆ. ಸೊ ಒಂದು ಸೋಸೋದ್ರ ಮೇಲೆ ಒಂದು ತೆಳ್ಳಗಿರೋ ಕ್ಲಾತ್ ಹಾಕ್ಕೊಂಡು ನೋಡಿ, ಇದ್ರ ಮೇಲೆ ಈ ಥರ ನೀಟಾಗಿ ಇಟ್ಕೊಂಡು ಸೋಸ್ಕೋಬೇಕು. ಕಂಪ್ಲೀಟಾಗಿ ನಾನು ಸೋಸ್ಕೋತೀನಿ. ನೋಡಿ, ಬಟ್ಟೆ ಹಾಕ್ಕೋಬೇಕು. ತಣ್ಣಗಾಗಿರಲಿ ಆಯಿಲು, ತಣ್ಣಗಾದ ಮೇಲೆ ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಸೋಸ್ತಾ ಇದ್ದೀನಿ ಕಂಪ್ಲೀಟಾಗಿ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಅದರಲ್ಲಿ ಹಾಕಿರೋ ಐಟಮ್ಸ್ ಎಲ್ಲ. ನೋಡಿ, ಆಯಿಲ್ ರೆಡಿ ಇದೆ, ನೀಟಾಗಿ ಸೋಸಿಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದೇ ಒಂದು ಐಟಮ್ ಹಾಕಬೇಕು, ಅದನ್ನು ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ, ರೋಸ್ಮೇರಿ ಆಯಿಲ್ ಇದು ಹೇರ್ ಗ್ರೋತಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನ್ ಸಿಗುತ್ತೆ, ತೊಗೊಳ್ಳಿ. 15 ml ಇದೆ ಅಷ್ಟೇ, ಇಷ್ಟು ಸಾಕು 1 ಲೀಟ್ರಿಗೆ. ನೋಡಿ, ರೋಸ್ಮೇರಿ ಆಯಿಲ್ ಇದೆ, 15 ml. ಇದನ್ನು ಹಾಕೋತಾ ಇದ್ದೀನಿ. 1 ಲೀಟ್ರಿಗೆ ಇಷ್ಟು ಸಾಕು. ನೀವು ಕಡಿಮೆ ಮಾಡ್ಕೋತೀನ ಅಂದರೆ ಇದರಲ್ಲಿ ಅರ್ಧ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ತುಂಬ ಹೇರ್ ಗ್ರೋತಿಗೆ ಹೆಲ್ಪ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹಾಗೆ ಈ ಆಯಿಲಿಂದ ನಿಮಗೆ ಗೊತ್ತಾಗುತ್ತೆ, ಒಂದು 6 ತಿಂಗಳು ಯೂಸ್ ಮಾಡಿ ನೋಡಿ. ಯಾವುದೇ ಆಯುರ್ವೇದ ಆಯಿಲು ಅಥವಾ ನೀವು ಏನೇ ಮಾರ್ಕೆಟಲ್ಲಿ ತೊಗೋತೀರೋ ಅದೆಲ್ಲದಕ್ಕಿಂತ ಸೂಪರಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈಗ ಏರ್ ಟೈಟ್ ಕಂಟೈನರೆಲ್ಲ ಹಾಕೋತೀನಿ. ಇಲ್ಲ ಒಂದು ದೊಡ್ಡ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಆಗುತ್ತೆ. ಫ್ರಿಜ್ಜಲ್ಲೇನು ಇಡೋದು ಬೇಡ. ಒಳ್ಳೆ ಆಯುರ್ವೇದ ಆಯಿಲ್ ರೆಡಿಯಾಗಿದೆ. ನೀವು ಎಷ್ಟೇ ದುಡ್ಡು ಕೊಟ್ಟರು ಇಷ್ಟು ಪ್ಯೂರಾಗಿ ಇಷ್ಟು ನೀಟಾಗಿ ಯಾವುದೇ ಆಯಿಲ್ ಇರಲ್ಲ. ಸೊ ನಾವು ಮನೇಲೇ ಮಾಡ್ಕೋಬೋದು. ನೋಡಿ, ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ನಾವು ಎಷ್ಟು 6 ತಿಂಗಳು ವರ್ಷ ಇಟ್ಟರು ಕೆಡಲ್ಲ ಇದು. ನೋಡಿ, ಕಂಪ್ಲೀಟ್ ಆಯುರ್ವೇದ ಆಯಿಲ್ ರೆಡಿ ಇದೆ. ಸೂಪರಾಗಿದೆ. ಎಷ್ಟೇ ದುಡ್ಡು ಕೊಟ್ಟರು ಇಷ್ಟು ಪ್ಯೂರಾಗಿ ನಮಗೆಲ್ಲೂ ಸಿಗಲ್ಲ. ನೋಡಿ, ಇದನ್ನು ಹತ್ತಿಲಿ ಎತ್ಕೊಂಡು ಆಲ್ಮೋಸ್ಟ್ ರೂಟ್ಸ್ಗೆ, ಕೂದಲಿನ ಬುಡಕ್ಕೆ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿ 1 ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಹೋಲ್ ನೈಟ್ ಬಿಟ್ಟರೆ ಆಗುತ್ತೆ. ಸೂಪರ್ ಆಯಿಲ್ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಎಲ್ಲರೂ ಕಲ್ತ್ಕೊಳ್ಳಿ. ನಾನು ನಿಮ್ಮ Bharathi beautician ಮತ್ತೊಂದು ಟಿಪ್ಸ್ನೊಂದಿಗೆ ಬರ್ತೀನಿ. Thank you friends, thank you ಎಲ್ಲರಿಗೂ.